ಸದ್ಯ ನಮಗೆ ಇನ್ಕಮ್ ಇಲ್ಲ ಅನ್ಸ್ಬೋದು, ಮುಂದೊಂದು ದಿನ ಇದೆ, ಚೆನ್ನಾಗಿದೆ.
ಹ್ಞೂ
ಈಗ ಬೇಕಾದಾಗ ಪೌಡ್ರ್ ಯೂಸ್ ಮಾಡ್ಕೊಳ್ತೀವಿ, ಸೊಪ್ಪು ಯೂಸ್ ಮಾಡ್ಕೊಳ್ತೀವಿ, ಉಳ್ಕಿದೆಲ್ಲ ಭೂಮಿಗೆ ಹಾಕ್ತೀವಿ.
ಹ್ಞೂ ಭೂಮಿಗೆ ಹಾಕ್ಬಿಡ್ತೀರಿ.
ಈ ನುಗ್ಗಿದ ಇಷ್ಟೇ ಕೆಲಸ.
ಹಾಂ ಹಾಂ ಹಾಂ
ಇದರದ್ದೇನು ನಾನು ಲಾಭ ಗೀಭ ಎಕ್ಸ್ಪೆಕ್ಟ್ ಮಾಡಿಲ್ಲ.
ಲಾಭ ಗೀಭ ನಾನು ನಿರೀಕ್ಷೆ ಮಾಡಲ್ಲ. ಹ್ಞೂ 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 ಹ್ಞೂ
ಒಂದು 1 ಲ್ಯಾಕ್ವರೆಗೆ ಇಳುವರಿ ತೆಗೆದಿದ್ದೀನಿ, ಒಳ್ಳೆ ರೇಟೇ ಸಿಕ್ಕಿದೆ.
ಹ್ಞೂ ಹ್ಞೂ
ನಾ ಸುಭಾಷ್ ಪಾಳೇಕರ್ ಸರ್ ಅವ್ರ ಮೆಥಡ್ ಪ್ರಕಾರ ಏನಿದೆ ಅಂದರೆ, 4 ಅಡಿಕೆ ಗಿಡಗಳ ಮಧ್ಯೆ ಬಾಳೆ ಇರಬೇಕಾಗಿತ್ತು.
ಹ್ಞೂ ಹಾಂ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಮ್ಮ ಸ್ನೇಹಿತರು ಈ ಹೋದ ವರ್ಷ ಈಗೇನು ಈ ತೋಟ ನೋಡ್ತಿದ್ರಲ್ಲ, ಹೋದ ವರ್ಷ ಇದು ಏನೂ ಇರಲಿಲ್ಲ. ಏನಿತ್ತು ಅಂದರೆ ಬರೇ ಈ ಹುಲ್ಲು ಅಷ್ಟೇ ಇದ್ದಿದ್ದು. ಈಗ ಅತ್ಯದ್ಭುತವಾದ ಒಂದು ತೋಟ ಮಾಡ್ಕೊಂಡಿದ್ದಾರೆ. ಇದು samagra krushi ಪದ್ಧತಿಯಲ್ಲಿ ಸಮಗ್ರ ಕೃಷಿಯನ್ನ ಯಾವ ರೀತಿ ಮಾಡಬೇಕು, ಸಮಗ್ರ ಕೃಷಿಯನ್ನ ಮಾಡೋದ್ರಿಂದ ನನಗೆ ಲಾಭನ ನಷ್ಟನ ಅನ್ನುವಂಥದ್ದನ್ನ ನಮ್ಮ ಸ್ನೇಹಿತರಾಗಿದ್ದ ಜಗದೀಶ್ ಅವರಿದ್ದಾರೆ. ಅವ್ರು ಪರಿಚಯ ಮಾಡ್ಕೊಳ್ತಾ ಈ samagra krushi ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಸರ್. ನಮಸ್ಕಾರ ಸರ್, ತಮ್ಮ ಹೆಸರು, ಊರು?
ನಮಸ್ತೆ ಸರ್. ಸರ್, ನಮ್ಮ ಹೆಸರು ಜಗದೀಶ್ ಅಂತೇಳಿ.
ಹಾಂ ಸರ್.
ನಮ್ಮದು ಮೂಲತಃ ನಕರಾಳ್ ತಾಂಡ, ಅಂಕಸಮುದ್ರ ಪೋಸ್ಟು, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್ಕು. ನಾವು ಮೂಲತಃ ಜಾಬ್ ಮಾಡ್ತೀವಿ ಇಲ್ಲಿ JSW steel ಇಂಡಸ್ಟ್ರಿಯಲ್ಲಿ.
ಹ್ಞೂ ಹ್ಞೂ
ನಮ್ಮದು ಹಾಬಿ ಏನಂದರೆ samagra krushi ಮಾಡೋಣ ಅಂತೇಳಿ ನಾವಿಲ್ಲಿ ತೋಟವನ್ನು ಮಾಡಿದ್ದೀವಿ. ಯಾಕಂದರೆ ನಮ್ಮ ರೈತರು ಎಲ್ಲರೂ ಮಾಡೋದು ನೋಡಿ ಬರೇ ಈ ಸರ್ಕಾರಿ ಗೊಬ್ಬರಕ್ಕೆ ಅಡಾಪ್ಟ್ ಆಗಿದ್ದಾರಲ್ಲ, ಆ ಒಂದು ಕಾರಣಕ್ಕೆ ನಾವು ಅದರಿಂದ ಸ್ವಲ್ಪ ಡಿಫ್ರೆಂಟಾಗಿ ಏನು ಮಾಡ್ಬೋದು ಮಾಡಿ ತೋರ್ಸೋಣ ಅಂತೇಳಿ. ಅವ್ರಿಗೆ ತೋರಿಸ್ಲಿಲ್ದಿದ್ರು ಪರವಾಗಿಲ್ಲ, ನಮ್ಮ ಭೂಮಿನ ನಾವು ಫಲವತ್ತವಾಗಿ ಇಟ್ಕೊಳ್ಳೋಕ್ಕೆ ಏನು ಮಾಡೋಣ ಅನ್ನೋದ್ರ ಬಗ್ಗೆ ಸ್ವಲ್ಪ ನಾವು ಎಲ್ಲರೂ ಮಾಡಿರೋದನ್ನೇ ನಾವು ಮಾಡಿರೋದು, ಏನು ಡಿಫ್ರೆಂಟ್ ಏನು ಮಾಡಿಲ್ಲ. ಹೇಳ್ಕೊಡ್ತೀನಿ
samagra krushi ಯಾಕೆ ಮಾಡ್ಬೇಕಂತ ನಿಮ್ಗೆ ಯಾಕೆ ಇಂಟ್ರೆಸ್ಟ್ ಬಂತ ನಿಮಗೆ?
ಸರ್. ಸಮಗ್ರ
ಯಾಕಂದರೆ ಬೇರೆ ಬೇರೆ ತುಂಬ ಪದ್ಧತಿಗಳಿದ್ದಾವೆ, ನಿಂಬು ಆಗಿರ್ಬೋದು ಅಥವಾ ಪಪ್ಪಾಯ ಆಗಿರ್ಬೋದು, ಈ ಥರ ನಿಮಗೆ ಬಿಸ್ನೆಸ್ ಕ್ರಾಪ್ಗಳು ತುಂಬ ಇದ್ದಾವೆ. ಅದೇ ಬಿಟ್ಟು ನಿಮಗೆ ಸಮಗ್ರ ಯಾಕೆ ಆಯ್ಕೆ ಮಾಡ್ಕೊಂಡ್ರೆ?
ಸರ್, ನಾನು ಸಮಗ್ರ ಕೃಷಿನೇ ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂದರೆ, ಪ್ರೆಸೆಂಟ್ ಸಿಚುವೇಶನಲ್ಲಿ ಈಗ ನಡೀತಿರೋದು ಹಾವಳಿ ನೋಡಿದರೆ ನೀವು ಈಗ ಜನರು ಈಗ ಯಾರೇ ಕೇಳ್ರಿ, ನೀವು ಒಂದು ಪಪ್ಪಾಯಿ ಇರಲಿ, ಒಂದು ತಿನ್ನುವಂಥ ಭತ್ತ ಇರಲಿ, ಯಾವುದೇ ನೀವು ಬೆಳೆ ತಗೊಳ್ರಿ, ಅವರು ಈಗ ಒಂದು ತರಕಾರಿನೇ ಅನ್ಕೊಳ್ಳಿ, ನೀವು ತಿನ್ನೋ ತರಕಾರಿ ಕೂಡ ಅವರು ಯಾವ ಲೆಕ್ಕದಾಗ ಯೂಸ್ ಮಾಡ್ತಾ ಇದಾರೆ ಅಂದರೆ, ನಮ್ಮ ನಾರ್ಮಲ್ ಬೇವಿನ ಎಣ್ಣೆ ಅಂತವು ಯಾವ ಸ್ಪ್ರೇ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಅವರು ಹೆವಿ ಪೆಸ್ಟಿಸೈಡ್ಸ್ನೇ, ಕೆಮಿಕಲ್ಲು, ಆರೋಗ್ಯಕ್ಕೆ ತೊಂದರೆ ಆಗಂಥ ಕೆಮಿಕಲ್ಸ್ನೇ ಸ್ಪ್ರೇ ಮಾಡ್ತಾ ಇದಾರೆ ರೈತರು.
ಹ್ಞೂ ಹ್ಞೂ ಹ್ಞೂ
ರೈತರಿಗೆ ಏನಾಗಿದೆ ಅಂದರೆ, ನಾವು ರೈತರು ತಪ್ಪಂತ ಹೇಳೋಕ್ಕಾಗಲ್ಲ, ರೈತರು ಅವರು ಒಂಥರ ಹ್ಯಾಬಿಟ್ ಆಗ್ಬಿಟ್ಟಿದ್ದಾರೆ, ನಾವಿದು ಹಾಕಿದ್ರೆ ಬರುತ್ತೆ. ನನಗೆ ಹೇಳ್ತಿರ್ತಾರೆ, ಅಯ್ಯೋ ನೀನು ವೇಸ್ಟು, ನೀನು ಏನು ಮಾಡ್ತೀಯ, ನೀನೇನು ಮಾಡೋಕ್ಕಾಗಲ್ಲ, ನೀನು ಸರ್ಕಾರಿ ಗೊಬ್ಬರ ಹಾಕ್ಲಿಲ್ಲ ಅಂದರೆ ನಿನ್ ಬೆಳೆನೇ ಬರಲ್ಲ ಅನ್ನೋ ಲೆಕ್ಕದಾಗ ಹೇಳ್ತಿರ್ತಾರೆ.
ಹ್ಞೂ
ಬಟ್ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾಕಂದ್ರೆ ನನಗೆ ಗೊತ್ತಿದೆ. ನೀವು ಲಾಸ್ಟ್ ಇಯರ್ ನೋಡಿದ್ರಲ್ಲ, ಈಗ ಎಷ್ಟು ಡಿಫ್ರೆನ್ಸ್ ಇದೆ.
ಹೌದೌದು. ಹ್ಞೂ
ನಾನು ಏನು ಇಲ್ದಂಗೂ ನಾರ್ಮಲ್ ನಮ್ಮ ಜೀವಾಮೃತ ಅಂತವನ್ನ ಯೂಸಿನೇ ಬಾಳೆ ಬೆಳೆಸಿದೀವಿ, ಬಂದಿದೆ ಬಾಳೆ.
ಹ್ಮ್.
ಈಗ ಒಂದು ತಕ್ಕ ಮಟ್ಟಿಗೆ ಒಂದು 8-10 ಕೆಜಿ ಬಾಳೆ ಬರಲಿದ್ರು ಪರವಾಗಿಲ್ಲ, 5-6 ಕೆಜಿ ಬಾಳೆ ಬಂದಿದೆ. ನಾವೇನು ಇನ್ವೆಸ್ಟ್ಮೆಂಟ್ ಇಲ್ಲ, ಇನ್ವೆಸ್ಟ್ಮೆಂಟ್ ಇಲ್ಲ.
ಒಳ್ಳೆ ಪೋಷಕಾಂಶ ಇರೋದೇ ನಿಮ್ಗೆ ಬರುತ್ತೆ. ಹ್ಮ್.
ನಮ್ಮ ತೋಟಕ್ಕೆ ಮಲ್ಚಿಂಗ್ ಆಗತ್ತೆ, ಮತ್ತೆ ನಮ್ಮ ತೋಟಕ್ಕೆ ಅದೇ ಗೊಬ್ಬರ ಆಗತ್ತೆ.
ಹಾ.
ಆ ಕಾರಣಕ್ಕಾಗಿ ನಾನು ಈ ಸಮಗ್ರ ಕೃಷಿನೇ ಬೆಟರ್ ಅಂತೇಳಿ. ಇನ್ನೊಂದು, ಈಗ ನಮ್ಮ ನಾರ್ಮಲಿ ನಮ್ಮ ರೈತರು ಮಾಡೋ ಕೃಷಿ ಹೆಂಗಿದೆ ಅಂದ್ರೆ 3 ಮಂತಿಗೆ ಒಂದ್ಸಲ ಹಾಕ್ತಾರೆ ಯಾವುದೋ ಒಂದು ಬೆಳೆ, ಮತ್ತೆ ಅದಕ್ಕೆ ಖರ್ಚು.
ಹ್ಮ್.
ಉದಾಹರಣೆ, ನಾನೇ ಒಂದು ಎಕರೆ ನಂದು ಹೊಲ ಅಲ್ಲಿ ಐತಿ, ಭತ್ತ ಹಾಕಿದ್ದೀನಿ ನಾನು.
ಹ್ಮ್ ಹ್ಮ್.
ಬೇರೆಯವ್ರದ್ದು ಯಾರು ಎಕ್ಸಾಂಪಲ್ ಬೇಡ, ನಾನೇ ಹೇಳ್ತೀನಿ. ನಾನು ಭತ್ತ ಹಾಕಿದ್ರಲ್ಲಿ ನಾನೊಂದು 30,000 ನಾನು ಇನ್ವೆಸ್ಟ್ ಮಾಡಿದ್ದೆ, ನನಗೆ ಬಂದಿದ್ದು 50,000. ಅದು ಅನ್ಸತ್ತೆ ನನಗೆ ಲಿಟ್ರಲಿ ನನಗೆ ಅದು ಆ ಕೆಮಿಕಲ್ ಹಾಕೋಕ್ಕೆ, ಅವು ಸರ್ಕಾರಿ ಗೊಬ್ಬರ ಹಾಕೋಕ್ಕೆ ಇಂಟ್ರೆಸ್ಟೂ ಇಲ್ಲ. ಬಟ್ ಏನು ಮಾಡ್ತೀರಾ, ಈಗ ಹಾಕ್ಲೇಬೇಕಲ್ಲಿ ಪರಿಸ್ಥಿತಿ ಆ ರೀತಿ ಮಾಡಿದ್ದಾರೆ. ಈಗ ಅದನ್ನು ಕೂಡ ನಾನೀಗ ಈ ವರ್ಷ ಸ್ಟಾಪ್ ಮಾಡಿ ಅದನ್ನು ಕೂಡ ನಾನು ಸಮಗ್ರ ಕೃಷಿನೇ ಮಾಡೋಣ ಅಂತೇಳಿ ಆ ಒಂದು ಹೊಲನೂ ಪ್ಲಾನ್ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ಹಾಗಾಗಿ ಆದಷ್ಟು ಈಗ ಜನರಿಗೆ ಗೊತ್ತಾಗ್ತಾ ಇಲ್ಲ, ಇನ್ನೊಂದು 5-10 ಇಯರ್ ಇನ್ನೊಂದು ದೂರ ಇಲ್ಲ, ಮಣ್ಣೆಲ್ಲ ಹಾರ್ಡ್ ಆಗಿದ್ದಾವೆ. ಅವರು ಮೈಂಡ್ ಸೆಟ್ ಹೆಂಗಾಗಿದೆ ಅಂದರೆ ಸಿಕ್ಕಾಪಟ್ಟೆ ಟ್ರಾಕ್ಟರ್ ಉಳುಮೆ ಮಾಡ್ತಾ ಇದಾರೆ ಸಿಕ್ಕಾಪಟ್ಟೆ. ಯಾವ ರೀತಿ ಅಂದರೆ ಒಂದು ಸಲ ಈಗ ಇದೇ ತೋಟ ಅನ್ಕೊಳ್ಳಿ, ಇದೇ ಹೊಲ ಅನ್ಕೊಳ್ಳಿ, ಅವ್ರೇನಾದ್ರೂ ಈಗ ಅದನ್ನ ಬೆಳೆ ಹಾಕೋಕ್ಕಿಂತ ಮುಂಚೆನೆ ಬಿಫೋರ್ 10,000 ರುಪೀಸ್ದವರು ಖರ್ಚು ಮಾಡಿರ್ತಾರೆ.
ಹ್ಮ್. ಹೌದೌದು, ಗೊಬ್ಬರ ಗಿಬ್ಬರ ಹಾಕಿರ್ತಾರೆ.
ಎರಡೆರಡು ಸಲ ರೋಟೋವೇಟ್ರು, ಒಂದೆರಡು ಸಲ ಕಲ್ಟಿವೇಟ್ರು, ಆಮೇಲೆ ಮತ್ತೆ ಅದಕ್ಕೆ ಡೈರೆಕ್ಟ್ಲಿ ಅವ್ರು ಹೊಡೆಯೋದೇ ಕಳೆ ಬರಬಾರ್ದು ಅಂತೇಳಿ ಯಾವುದು ರೌಂಡ್ ಅಪ್ಪು ಅಂತವೇ ಹೊಡಿತಾರೆ.
ಹ್ಮ್. ಹ್ಮ್.
ಆ ಒಂದು ಕಾರಣದಿಂದ ಕೃಷಿನ ಮುಂದೊಂದಿನ ಒಳ್ಳೆ ಬೆಲೆ ಈಗಂತೂ ಸದ್ಯ ನಮಗೆ ಇನ್ಕಮ್ ಇಲ್ಲ ಅನ್ಸ್ಬೋದು, ಮುಂದೊಂದು ದಿನ ಇದೆ, ಚೆನ್ನಾಗಿದೆ.
ಹ್ಮ್. ಅಣ್ಣ, ಈ ತರ ಈ ಕಳೆ ಬಿಟ್ಟಿದ್ರಲ್ಲ, ಯಾಕೆ ಬಿಟ್ಟಿದ್ರ ಅಣ್ಣ? ಇನ್ ತೆಗಿಬೋದಾಗಿತ್ತಲ್ಲ?
ಸರ್, ಇದು ಈ ಕಳೆ ಬಗ್ಗೆ ಹೇಳ್ತಾ ಇದ್ದೀರಲ್ಲ, ನಾನು ಒಂದು 2 ಇಯರ್ ಬ್ಯಾಕ್ ನಾನು ಇದರಲ್ಲಿ ಏನಾಕಿದ್ದೆ, ಮೆಕ್ಕೆಜೋಳ ಹಾಕಿದ್ದೆ.
ಹ್ಮ್.
ಮೆಕ್ಕೆಜೋಳ ಹಾಕಿದಾಗ ಏನಾಗಿತ್ತಂದ್ರೆ, ನನ್ನ ತೋಟದಲ್ಲಿ ಮಳೆ ಬಂದ್ರೆ ಸಾಕು, ಭತ್ತ ಮೆಕ್ಕೆಜೋಳ ಎಲ್ಲ ಹಾಕಿದ್ನಲ್ಲ, ಮಳೆ ಬಂದ್ರೆ ಸಾಕು ಒಡ್ಕೊಂಡು ಒಡ್ಕೊಂಡು ಹೋಗ್ತಿತ್ತು ಬದುಗಳೆಲ್ಲ.
ಹ್ಮ್. ಹ್ಮ್.
ಈಗ ನಂದು ಈ ಕಳೆ ಆಗಿರೋದ್ರಿಂದ ಲಾಸ್ಟ್ 2 ಇಯರಿಂದ ನಾನು ಒಂದು ಸರ್ಕಾರಿ ಗೊಬ್ಬರನೂ ಯೂಸ್ ಮಾಡಿಲ್ಲಲ್ಲ, ಹೊಲದಲ್ಲಿ ಎಷ್ಟೇ ಮಳೆ ಬರಲಿ ಅದು ಎಲ್ಲಿನೂ ಹೊರಗಡೆ ಬಿಟ್ಕೊಡಲ್ಲ, ಎಲ್ಲ ಹಿಡಿದಿಟ್ಕೊಳ್ಳೋ ಶಕ್ತಿ ಆಗಿದೆ ಈಗ.
ಹ್ಮ್. ಹ್ಮ್.
ಅವಾಗ ನಂಗಿಲ್ಲ. ಈಗ ಅವಾಗ ಏನು ಮಾಡ್ತಿದ್ವಿ, ಫುಲ್ಲು ಕ್ಲೀನ್ ಫಾರ್ಮಿಂಗ್. ಅವಾಗ ನೀಟ್ ಇರ್ಬೇಕು, ಒಂದು ಕಳೆ ಇರಬಾರ್ದು, ಆ ರೀತಿ ಮೈಂಡ್ಸೆಟ್ಟು.
ಹ್ಮ್.
ಬಟ್ ಈಗ ನೋಡಿ, ನಿಮಗೆ ಒಂದೀಟು ನೀರು ಐತಲ್ಲ, ಮಣ್ಣಿನ ಸವಕಳಿ ಆಗ ಅವಶ್ಯಕತೆನೇ ಇಲ್ಲ. ಟೋಟಲಿ ಈ ನಮ್ಮ ಮಳೆ ಬೀಳೋಂಥ ಮಳೆ ಇಲ್ಲೇ ಸ್ಟಾಕ್ ಆಗುತ್ತೆ, ಅದು ಒಂದು ಬೆನಿಫಿಟ್.
ಹ್ಮ್. ಹ್ಮ್.
ನೋಡ್ತಾ ಹೋಗೋಣ ತೋಟನ.
ಹಾಂ, ನೋಡ್ತಾ
ಅಣ್ಣ, ಈ samagra krushi ಮಾಡ್ಬೇಕಂತ ನಿಮಗೆ ಯಾರು ಇನ್ಸ್ಪಿರೇಷನ್ ಯಾರಣ್ಣ?
ಸರ್. ಈಗ ನಾನು samagra krushi ಮಾಡೋಕ್ಕಿಂತ ಮುಂಚೆ 1 year 1.5 year back ಸ್ವಲ್ಪ ಸ್ಟಡಿ ಮಾಡಿದ್ದೆ ನಾನು. ಏನಕ್ಕಂದರೆ ಇದಕ್ಕೆ ಎಂಟ್ರಿ ಆದಮೇಲೆ ಯಾವ ತೊಂದರೆಗಳಾಗಬಾರ್ದು. ಯಾಕಂದರೆ ಈಗ ಭಾಳಷ್ಟು ಯೂಟ್ಯೂಬಲ್ಲಿ ನಾನು ನಿಮ್ಮ ಯೂಟ್ಯೂಬಲ್ಲಿ ಕೂಡ ನೋಡಿದ್ದೀನಿ ಕೆಲವೊಂದು krushi ಬಗ್ಗೆ, ಮತ್ತು ಭಾಳಷ್ಟು ಈ krushi baduku, krushi ಬೆಳಕು ಅಂಥದ್ರಲ್ಲೆಲ್ಲ ನೋಡ್ಕೊತ ಅದರಲ್ಲಿ ಕೆಲವೊಂದು ಮೂಲತಃ ನಾವು ಕೃಷಿಯಿಂದನೇ ಬಂದಿರೋದಲ್ಲ, ಹಂಗಾಗಿ ಈಗ ಲ್ಯಾಂಡ್ಗೆ ಸ್ವಲ್ಪ ತೊಂದರೆ ಆಗಬಾರ್ದು ಅಂದರೆ ನಾವು ಸಮಗ್ರ ಕೃಷಿನೇ ಮಾಡ್ಬೇಕಂತೇಳಿ ನಾನು ಸುಭಾಷ್ ಪಾಳೇಕರ್ ಅವರ ನೈಸರ್ಗಿಕ ಕೃಷಿ ಪದ್ಧತಿನ ಅಳವಡಿಸಿದ್ದೀನಿ ಸರ್.
ಹ್ಞೂ
ಅದ್ರ ಬಗ್ಗೆ ನಿಮಗೆ ಹೇಳ್ತೀನಿ.
ಬನ್ನಿ ಸರ್. ನೀವು ಬುಕ್ಸ್ ಎಲ್ಲ ಓದ್ತೀರಾ ಸರ್ ಹಾಗಾದರೆ?
ಹಾಂ, ಓದ್ತೀನಿ ಸರ್.
ಹ್ಞೂ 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 ಅಂದರೆ ಈಗ ನೀವು ಇಲ್ಲಿ ಮಾಡ್ಕೊಂಡಿದ್ದೆಲ್ಲ ಸುಭಾಷ್ ಪಾಳೇಕರ್ ಅವ್ರ ಪದ್ಧತಿಯಲ್ಲಿ ಸರ್?
ಹೌದು ಸರ್, ಹೌದು
ಹಾಂ ಹಾಂ, ಅಂದರೆ ಪಂಚತರಂಗಿಣಿ ಇದರಲ್ಲಿ ಸರ್?
ಹೌದು, 5 ಲೇಯರ್ ಪ್ಲಾಂಟೇಶನ್
ಹಾಂ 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 ಹಾಂ
ಸರ್. ಈಗ ಅವ್ರದ್ದು ಬಂದ್ಬಿಟ್ಟು ಮೇನ್ ಇದು ಬಂದ್ಬಿಟ್ಟು ತೆಂಗು.
ಹಾಂ
ಅವರು ಪಾಳೇಕರ್ ಸರ್ ಅವ್ರದ್ದು ಏನಪ್ಪ ಅಂದರೆ ಮೇನ್ ತೆಂಗು ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಈಗ ಉದಾಹರಣೆ ನಮ್ಮ ಹೊಲ ಇಲ್ಲಿಂದ ಸ್ಟಾರ್ಟ್ ಆಗತ್ತಂದರೆ ಅವರು ಎವ್ರಿ 32 ಫೀಟಿಗೆ ಒಂದು ಏನು ಹಾಕ್ತಾರೆ, ತೆಂಗು ಹಾಕ್ತಾರೆ ಫಸ್ಟು, ಆಮೇಲೆ ಅಡಿಕೆ ಸ್ಟಾರ್ಟ್ ಆಗುತ್ತೆ.
ತೆಂಗು. ಅಡಿಕೆ.
ಅದು ಅವ್ರ ಫಸ್ಟ್ ಲೇಯರ್. ಬಟ್ ನಾನು ಕೆಲವೊಂದು ಈ ಮಹಾಲಿಂಗಪ್ಪ ಸರ್ ಅಂತೇಳಿ ಪ್ರೊಫೆಸರು ಮತ್ತು ಈ ತಮ್ಮಯ್ಯ ಸರ್ ಅವರಿಗೆಲ್ಲ ಕೇಳಿದಾಗ ಅವ್ರು ಕೆಲವೊಂದು ಸಜೆಷನ್ ಕೊಟ್ಟಿದ್ದರು. ಏನಂದರೆ ತೆಂಗು ಮತ್ತು ಅಡಿಕೆ ಒಂದಕ್ಕೊಂದು ಕಾಂಪಿಟೇಷನ್ ಆಗತ್ತೆ, ಸಾಧ್ಯವಾದರೆ ನೀವು ನಿಮ್ಮ ಬದುವಿಂದ 10 ಅಡಿ ಸ್ವಲ್ಪ ಒಳಗಡೆ ಹಾಕೊಳ್ಳಿ, ಮತ್ತು ನಿಮ್ಮ ಒಳಗಡೆ ಯಾವುದೇ ಭಾಗದಲ್ಲಿ ಎಂಟ್ರಿ ಮಾಡಿಸ್ಬೇಡ್ರಿ ಯಾಕೆ ತೆಂಗುನ, ಯಾಕಂದರೆ ನಿಮಗೆ ಮುಂದೊಂದು ದಿನ ಫಲಕ್ಕೆ ಇಳುವರಿಗೆ ನಿಮಗೆ ಎಫೆಕ್ಟ್ ಆಗುತ್ತೆ ಅಂತೇಳಿ ಹೇಳಿದಾಗ ನಾನೇನು ಮಾಡಿದ್ದೀನಿ ಅಂದ್ರೆ ಸರ್, ಈಗ ನೋಡಿ ಇಲ್ಲಿ ಅಡಿಕೆನಾ ನಾನು ಫಸ್ಟು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ ಅಡಿಕೆ ಇದೆ. ಹ್ಞೂ ಹಾಂ, ಇಲ್ಲಿ ನೀವು ಬಾಳೆ ಇದನ್ನ ಹಾಕೊಂಡಿದ್ದೀರಾ, ತೆಂಗು ಹಾಕೊಂಡಿದ್ದೀರಾ ಆ ಕಡೆ.
ಅಂದರೆ ತೆಂಗು ಹಾಕೊಂಡಿದ್ದೀನಿ.
ಹ್ಞೂ ಫಸ್ಟ್ ಲೈನ್ ಪೂರ್ತಿ ನೀವು ಇದನ್ನ ಹಾಕೊಂಡ್ಬಿಟ್ಟಿದ್ದೀರಾ.
ಫಸ್ಟ್ ಲೈನ್ ಅದು ಅಂದ್ಕೊಳ್ಳಿ,
ಹಾಂ ಹಾಂ ಹಾಂ
ಬಾರ್ಡ್ರ್ ಪೂರ ಇವೆಲ್ಲ ಎಳ್ನೀರು ತೆಂಗಿನ ಗಿಡಗಳು ಹಾಕಿದ್ದೀನಿ ಸರ್. ಇಲ್ಲಿ ಇಲ್ಲಿ ಇದು ಬಂದ್ಬಿಟ್ಟು ಈಗ ಉದಾಹರಣೆ ಇದು ನಮ್ಮದು ಏನು ಅಡಿಕೆ 8 ಫೀಟಿಗೆ ಒಂದು ಅಡಿಕೆ ಇರೋದಲ್ಲ, ನಾನೇನು ಮಾಡಿದ್ದೀನಿ ಅಂದರೆ ಇಲ್ಲಿಂದ ಇಲ್ಲಿ 8 ಫೀಟ್ ಆಗುತ್ತೆ ಫಸ್ಟ್ ಲೈನು.
ಓಕೆ. ಹ್ಞೂ ಅಡಿಕೆ ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಎವ್ರಿ 24 ಫೀಟಿಗೆ ಒಂದು ತೆಂಗು ಹಾಕೊಂಡಿದ್ದೀನಿ ನಾನು.
ಹ್ಞೂ
24 ಫೀಟಿಗೆ ಒಂದು ತೆಂಗು ಹಾಕಿದ್ದೀನಲ್ಲ, ಅದ್ರ ಮಧ್ಯೆ ಬಂದ್ಬಿಟ್ಟು ಬಟರ್ ಫ್ರೂಟು ಮತ್ತು ಯಾವುದು ಹಲಸು ಹಾಕಿದ್ದೀನಿ.
ಹ್ಞೂ ಅಂದರೆ ಇಲ್ಲಿ ನಿಮಗೆ ದೇಶಿ ತಳಿ ಮತ್ತು ವಿದೇಶಿ ತಳಿ ಹಣ್ಣುಗಳಿದಾವಣ್ಣ.
ಹಾಂ, ಎಲ್ಲ ಇದ್ದಾವೆ, ಎಲ್ಲ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿರಿ ಸರ್, ಈಗ ನೋಡಿ ಆ ಗಿಡದಿಂದ ಈ ಗಿಡಕ್ಕೆ, ತೆಂಗಿನ ಗಿಡಕ್ಕೆ, ಇಲ್ಲಿ ನೋಡಿ ಈ ತೆಂಗಿನ ಗಿಡದಿಂದ ಈ ತೆಂಗಿನ ಗಿಡಕ್ಕೆ 24 ಫೀಟು.
ಹ್ಞೂ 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 24 ಫೀಟ್ಸ್ ಅಣ್ಣ.
ಹಾಂ, ಇದ್ರ ಮಧ್ಯೆ ನಾನು ಬಟರ್ ಫ್ರೂಟ್ ಹಾಕಿದ್ದೀನಿ.
ಹ್ಞೂ ಹ್ಞೂ ಹಾಂ, Okay okay.
ಈಗ ಈ ಬಟರ್ ಫ್ರೂಟ್ ಹಾಕಿದ್ದೀನಿ, ಲಾಸ್ಟ್ ಇಯರ್ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದಕ್ಕೆ 12 ಫೀಟು.
ಹ್ಞೂ ಹ್ಞೂ
ಮತ್ತು ಅದ್ರ ಮಧ್ಯೆ ನಾನು ಸೀಬೆ ಹಾಕಿದ್ದೀನಿ, ಏನು ಪ್ಯಾರ್ಲೆ ಹಾಕಿದ್ದೀನಿ, ಇರಲಿ ಮನೆ ಯೂಸಿಗೆ ಅಂತೇಳಿ ಆ ರೀತಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಇದು ನಮ್ಮದು ಫಸ್ಟ್ ಪದರು ತೆಂಗು.
ಓಕೆ.
ಅದಾದಮೇಲೆ ನಮ್ಮದು ಅಡಿಕೆ.
ಹಾಂ.
ಅಡಿಕೆ ಏನಂದರೆ ಎವ್ರಿ 8 ಫೀಟಿಗೆ ಒಂದು 8 by 8 ಅಲ್ಲಿ ಪ್ಲಾನ್ ಮಾಡ್ಕೊಂಡು ಹೋಗಿದ್ದೀವಿ ಸರ್ ನಾವು.
ಹ್ಞೂ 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 ಹ್ಞೂ
ಫಸ್ಟು ಸೆಕೆಂಡ್ ಪದ್ರ ಬಂದ್ಬಿಟ್ಟು ನಮ್ದು ಅಡಿಕೆ.
ಅಡಿಕೆ.
ಅದಾದ್ಮೇಲೆ ಏನು ಮಾಡಿದೀವಿ, ನಮ್ಮ ಕಡೆ ಸ್ವಲ್ಪ ಬಯಲು ಸೀಮೆ ಅಂತೇಳಿ ಏನು ಮಾಡಿದ್ವಿ ನಾವು, 2 ಅಡಿಕೆ ಗಿಡಗಳ ಮಧ್ಯೆ ಒಂದು ಏನು ಹಾಕೊಂಡೆ, ಬಾಳೆ ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ ಬಾಳೆ ಹಾಕೊಂಡ್ರಿ.
ಬಟ್ ನಾನೇನು ಮಾಡ್ಬೇಕಾಗಿತ್ತಂದ್ರೆ 4 ಅಡಿಕೆ ಗಿಡದ ಮಧ್ಯೆ ಬಾಳೆ ಹಾಕೊಂಡಿದ್ರೆ ಚೆನ್ನಾಗಿರ್ತಿತ್ತು.
ಹ್ಞೂ ಹಾಂ. ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ತೋಟಕ್ಕೆ ಫೋಟೋಸಿಂಥಸಿಸ್ ಚೆನ್ನಾಗಿ ಆಗ್ತಿತ್ತು.
ಹೌದೌದು.
ಅದು ಒಂದು ನಾನು ಆ ಟೈಮಲ್ಲಿ ಆ ಮೈಂಡ್ ಸೆಟ್ ಇಟ್ಕೊಂಡು ಏನಕ್ಕಂದ್ರೆ ಸ್ವಲ್ಪ ನಮ್ಮ ಕಡೆ ಬಯಲು ಜಾಸ್ತಿ ಇರುತ್ತಲ್ಲ, ಸ್ವಲ್ಪ ಶೇಡ್ ಆಗಲಿ ಅಡಿಕೆ ಗಿಡಕ್ಕೆ ಅಂತೇಳಿ ನಾನು ಏನು ಮಾಡಿದೆ, ಬಾಳೆ ಹಾಕ್ದೆ.
ಹ್ಞೂ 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 ಹ್ಞೂ
ಅದಾದಮೇಲೆ ನಮ್ಮದು 4ನೇ ಪದರ ಏನಪ್ಪ ಅಂದರೆ ನುಗ್ಗಿ.
ನುಗ್ಗೆ.
ನುಗ್ಗಿ ಏನು ಮಾಡಿದ್ದೀನಿ ಅಂದರೆ ಪ್ರತಿಯೊಂದು ಎರಡು ಸಾಲು ಅಡಿಕೆ ಮಧ್ಯೆ ನುಗ್ಗಿ ಹಾಕಂತ ಹೋಗಿದ್ದೀನಿ.
ಹ್ಞೂ
ಪ್ರತಿಯೊಂದು ಸಾಲಿನ ಮಧ್ಯೆ 2 ಅಡಿಕೆ ಸಾಲಿನ ಮಧ್ಯೆ ನುಗ್ಗಿ ಹಾಕಂತ ಹೋಗಿದ್ದೀನಿ.
ಹ್ಞೂ ಹ್ಞೂ
ಅದನ್ನೇನು ಏನಕ್ಕೆ ಹಾಕಿದ್ದೀನಿ ಅಂದರೆ ಹಸಿರೆಲೆ ಗೊಬ್ಬರಗೋಸ್ಕರ ಹಾಕಿದ್ದೀನಿ.
ಹೌದು.
ನಾವಿಲ್ಲಿ ಕಟ್ ಮಾಡಿ ಕೆಳಗಡೆ ಹಾಕಿದರೆ ಅದು ಮಲ್ಚಿಂಗು ಆಗುತ್ತೆ, ಆಬ್ವಿಯಸ್ಲಿ NPKನೂ ಸಿಗತ್ತೆ, ಮತ್ತು ನಮ್ಮ ತೋಟಕ್ಕೆ ಗೊಬ್ಬರನೂ ಆಗತ್ತೆ. ಆ ಕಾರಣಕ್ಕೆ ನುಗ್ಗಿ ಹಾಕಿದ್ದೀನಿ. ನುಗ್ಗಿನ ನಾನು ಇನ್ನೂವರೆಗೆ ಇದು ಕಮರ್ಷಿಯಲ್ ಆಗಿ ಎಕ್ಸ್ಪೆಕ್ಟ್ ಮಾಡಿಲ್ಲ. ಬೇಕಾದಾಗ ಮನೆಗೆ ನಮಗೆ ಬೇಕಾದಾಗ ಪೌಡ್ರ್ ಯೂಸ್ ಮಾಡ್ಕೊಳ್ತೀವಿ, ಸೊಪ್ಪು ಯೂಸ್ ಮಾಡ್ಕೊಳ್ತೀವಿ, ಉಳ್ಕಿದೆಲ್ಲ ಭೂಮಿಗೆ ಹಾಕ್ತೀವಿ.
ಹ್ಞೂ ಭೂಮಿಗೆ ಹಾಕ್ಬಿಡ್ತೀರಿ.
ಈ ನುಗ್ಗಿದ ಇಷ್ಟೇ ಕೆಲಸ, ಇದರದ್ದೇನು ನಾನು ಲಾಭ ಗೀಭ ಎಕ್ಸ್ಪೆಕ್ಟ್ ಮಾಡಿಲ್ಲ.
ಹಾಂ ಹಾಂ ಹಾಂ. ಲಾಭ ಗೀಭ ನಾನು ನಿರೀಕ್ಷೆ ಮಾಡಲ್ಲ. ಹ್ಞೂ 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 ಹ್ಞೂ
ಬಾಳೆ ಬಂದ್ಬಿಟ್ಟು ನಾನು ಇಳುವರಿ ತೆಗೆದಿದ್ದೀನಿ.
ಇಳುವರಿ ತೆಗೆದಿದ್ದೀರಾ? ಹ್ಞೂ ಹ್ಞೂ
1 ಲ್ಯಾಕ್ವರೆಗೆ ಇಳುವರಿ ತೆಗೆದಿದ್ದೀನಿ. ಒಳ್ಳೆ ರೇಟೇ ಸಿಕ್ಕಿದೆ.
ಹ್ಞೂ ಹ್ಞೂ
ಈ ಇಳಿ ಚೆನ್ನಾಗೇ ಇದೆ, ಬಾಳೆ ಗೊನೆಗಳು ಕೂಡ ಚೆನ್ನಾಗೇ ಬರ್ತದವೆ, ಏನು ಇಶ್ಯೂ ಇಲ್ಲ.
ಹಾಂ ಹಾಂ ಹಾಂ.
ನಾನು ಇನ್ನೂವರೆಗೆ ಯಾವುದೇ ಸರ್ಕಾರಿ ಗೊಬ್ಬರ ಯೂಸ್ ಮಾಡಿಲ್ಲ, ಅದರಲ್ಲಿ ಏನು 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 ಯೂಸ್ ಮಾಡಿಲ್ಲ.
ಯೂಸ್ ಮಾಡಿಲ್ಲ, 2 ವರ್ಷದಿಂದ ಏನೂ ಯೂಸ್ ಮಾಡಿಲ್ಲ. ಹ್ಞೂ ಹ್ಞೂ
ಅದಾದ್ಮೇಲೆ ಏನು ಮಾಡಿದ್ದೀನಿ ಸರ್ ನಾನು, ನೆಕ್ಸ್ಟ್ ಕೋಕೋ.
ಹಾಂ. ಕೋಕೋ ಹಾಕಿದ್ರಿ. ಹಾಂ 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 ಹಾಂ.
ಇದು 5ನೇ ಪದರ ಅನ್ನೋಕ್ಕಿಂತ ಏನು ಮಾಡಿದ್ದೀನಿ ಅಂದ್ರೆ ನಾಳೆ ಈ ನುಗ್ಗಿ ಹೋಗತ್ತೆ, ನುಗ್ಗಿ ಹೋಗತ್ತೆ, ಬಾಳೆ ಹೋಗತ್ತೆ.
ಅಣ್ಣ. ಓಕೆ. ಹಾಂ ಹಾಂ ಹೌದು.
2 ವರ್ಷ ಆಯ್ತಲ್ಲ, ನುಗ್ಗಿ ನಾನು ಬಾಳೆನ ತೆಗಿತೀನಿ, ನುಗ್ಗಿನ ಕಂಟಿನ್ಯೂ ಇಟ್ಕೊಳ್ತೀನಿ.
ಹ್ಞೂ ಹಾಂ ಹಾಂ ಹಾಂ.
ಸ್ವಲ್ಪ ಏನಕ್ಕಂದ್ರೆ ಈ ಕೋಕೋ ಬೆಳೆಯವರಿಗೆ ನಾನು ಏನು ಮಾಡ್ತೀನಿ, ನುಗ್ಗಿನ ಇಟ್ಕೊಳ್ತೀನಿ.
ಹ್ಞೂ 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 ಹ್ಞೂ
ಈಗ ನಾನು ಕೋಕೋ ಯಾವ ರೀತಿ ಹಾಕಿದ್ದೀನಿ ಅಂದ್ರೆ ಸರ್,
ಹ್ಞೂ
2 ಅಡಿಕೆ ಸಾಲುಗಳ ಮಧ್ಯೆ ಒಂದ್ ಸಾಲು ಬಿಟ್ಟು ಒಂದ್ ಸಾಲಲ್ಲಿ ಹಾಕಿದ್ದೀನಿ.
ಅಣ್ಣ. ಹ್ಞೂ ಹ್ಞೂ
ಒಂದ್ ಸಾಲು ಬಿಟ್ಟು, ಈಗ ಉದಾಹರಣೆ ಇವೆರಡು ಅಡಿಕೆ, ಈ ಅಡಿಕೆ ಗಿಡನ 4 ಅಡಿಕೆ ಮಧ್ಯೆ ಒಂದು ಕೋಕೋ ಬರುತ್ತೆ.
ಹಾಂ, ಇವೆರಡು ಅಡಿಕೆ ಇದಾವೆ. ಹ್ಞೂ
ಇಲ್ಲಿ ನೋಡಿ, ಇದೊಂದು,
ಹ್ಞೂ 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 ಒಂದು ಈಗ ನಾನು ಹಿಂದೆ ಒಂದು ಒಂದು ಎರಡು, ಅಲ್ಲೊಂದು ಮೂರು, ಇಲ್ಲೊಂದು ನಾಲ್ಕು, ನಾಲ್ಕು ಮಧ್ಯೆ ಇದು ಒಂದು.
2 3 4 ಇದು ಬರುತ್ತೆ. ಆ ರೀತಿ ಒಂದ್ ಸಾಲು ಅಂದ್ಬಿಟ್ಟು ಹಾಕಿದ್ದೀನಿ.
ಹಾಂ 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 ಅಣ್ಣ.
ಯಾಕಂದ್ರೆ ಕಂಟಿನ್ಯೂ ಇಲ್ಲ ಎಲ್ಲ. ಈಗ ಉದಾಹರಣೆ ನಮ್ದು 560
ಹ್ಞೂ ಹ್ಞೂ
ಅಡಿಕೆ ಇದಾವಂದ್ರೆ ಒಂದು 230 ಕೋಕೋ ಗಿಡಗಳಿದ್ದಾವೆ, 230 ಕೋಕೋ ಗಿಡಗಳಿದ್ದಾವೆ.
ಅದೇ ಅದೇ ಅಣ್ಣ.
ಆ ರೀತಿ ಮಾಡಿದ್ದೇನೆ.
ಹ್ಞೂ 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 ಬಾಳೆ ತೆಗೆದ್ಬಿಡ್ತೀರಾ?
ಈಗೇನು ಮಾಡ್ತೀನಿ ಅಂದ್ರೆ ನಾನು ನೆಕ್ಸ್ಟು ಬಾಳೆ ತೆಗಿತೀನಿ ಸರ್. ಈ ವರ್ಷ ಬಾಳೆ ತೆಗಿತೀನಿ. ಫಲ ತಗೊಂಡಿದ್ಮೇಲೆ ಬಾಳೆ ತೆಗೆದು ಈಗ ಸದ್ಯಕ್ಕೆ ಕೋಕೋಗೆ ಸ್ವಲ್ಪ ಶೇಡ್ ಬೇಕಲ್ಲ, ಹಂಗಾಗಿ ನುಗ್ಗಿನ ಉಳಿಸ್ತೀನಿ.
ಹಾಂ. ಹ್ಞೂ. ಹೌದು. ಹ್ಞೂ.
ಬಟ್ ನುಗ್ಗಿನ ಕೂಡ ಕಟ್ ಮಾಡ್ತೀನಿ ನಾನು, ಕಟ್ ಮಾಡ್ಕೊಳ್ತೀನಿ.
ಹಾಂ.
ಕಟ್ ಮಾಡಿ ಎಲ್ಲ ಮಲ್ಚಿಂಗಿಗೆ ಕೆಳಗಡೆ ಹಾಕ್ತೀನಿ. ಆಮೇಲೆ ಸ್ವಲ್ಪ ಗ್ರೋತ್ ಆಗುತ್ತೆ. ಅದಕ್ಕೆ ನಮಗೆ ನವಂಬರ್ ಡಿಸೆಂಬರಿಗೆ ಒಳ್ಳೆ ಶೇಡ್ ಆಗುತ್ತೆ.
ಹ್ಞೂ.
ಯಾವುದಕ್ಕೆ? ಕೋಕೋಗೆ.
ಹೌದು.
ಈ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೆ.
ಹಾಂ ಹಾಂ.
ಬಟ್ ಸುಭಾಷ್ ಪಾಳೇಕರ್ ಸರ್ ಅವ್ರ ಮೆಥಡ್ ಪ್ರಕಾರ ಏನಿದೆ ಅಂದ್ರೆ 4 ಅಡಿಕೆ ಗಿಡಗಳ ಮಧ್ಯೆ ಬಾಳೆ ಇರಬೇಕಾಗಿತ್ತು.
ಹ್ಞೂ. ಹಾಂ. ಹ್ಞೂ.
4 ಅಡಿಕೆ ಗಿಡ ಮಧ್ಯೆ ಬಾಳೆ ಇರಬೇಕಾಗಿತ್ತು.
ಬಾಳೆ ಇರಬೇಕಾಗಿತ್ತು.
ಬಟ್ ನಾನೇನು ಮಾಡಿದ್ದೀನಿ ಅಂದ್ರೆ 2 ಅಡಿಕೆ ಗಿಡದ ಮಧ್ಯೆ ಬಾಳೆ ಹಾಕಿದ್ದೀನಿ.
ಅದು. ಹ್ಞೂ
ಆ ರೀತಿನೂ ಹಾಕ್ತಾರೆ. ಬಟ್ ಏನಾಗಿದೆ, ನನಗೆ ಸ್ವಲ್ಪ ತೊಂದರೆಗಳು ಆಗಿದಾವೆ. ಯಾವ ರೀತಿ ಅಂದರೆ ಇಲ್ಲಿ ಸ್ವಲ್ಪ ಅತಿ ಹೆಚ್ಚು ಶೇಡ್ ಆಗಿದೆ ತೋಟದಲ್ಲಿ. ಶೇಡ್ ಜಾಸ್ತಿ ಆಗಿ ಈ ಅಡಿಕೆ ಗಿಡಗಳಿದಾವಲ್ಲ, ಉದ್ದಕ್ಕೆ ಫೋಟೋಸಿಂಥಸಿಸ್ ಕಡಿಮೆ ಆಗಿ ಗಿಡಗಳು ಉದ್ದಕ್ಕೆ ಹೋಗ್ತವೆ.
ಹ್ಞೂ. ಎಫೆಕ್ಟ್ ಆಗಿದೆ ಅಣ್ಣ. ಹ್ಞೂ ಹ್ಞೂ.
ನಾಳೆ ಒಂದು ದಿವಸ ಏನಾಗತ್ತಂದ್ರೆ ನಾವು ಜಾಸ್ತಿ ದಿವಸ ಏನಾದರೂ ಬಾಳೆ ಇಟ್ಟರೆ ಗೇಣುಗಳು ಇರ್ತಾವಲ್ಲ, ಅವು ಅಂತರ ಜಾಸ್ತಿ ಹಾಕಂತ ಹೋಗತ್ತೆ.
ಹೌದು. ಅಂತರ ಜಾಸ್ತಿ ಹಾಕಂತ ಹೋಗುತ್ತೆ. ಹ್ಞೂ ಹ್ಞೂ
ಅಂತರ ಜಾಸ್ತಿ ಆಯ್ತಂದ್ರೆ ಅಡಿಕೆ ಗಿಡಕ್ಕೆ ತೊಂದರೆ ಆಗತ್ತೆ. ನಾನು ಸರ್ ಇದನ್ನ ನಾನು ಅಡಿಕೆ ಗಿಡಗಳು ಹಾಕಿದ್ದು ಸಾಗರದಿಂದ ತಂದಿದ್ದ ಬೀಜ.
ಹ್ಞೂ
ಅಂದರೆ ನಾನೇ ಗೊಟ್ಟು ತಂದಿದ್ದೆ. ಗೊಟ್ಟು ತಂದು ನಾನೇ ಪ್ಯಾಕೆಟ್ ಮಾಡಿ ನಾನೇ ಹಾಕಿದ್ದೆ.
ಹ್ಞೂ ಹ್ಞೂ
ಒಂದು 6 ಮಂತು ಸಸಿ ಇದ್ದಾಗನೇ ಹಾಕಿದ್ದೆ.
ಹ್ಞೂ ಹ್ಞೂ.
ಈ ರೀತಿ ಬಂದಿದೆ. ಸ್ಟಾರ್ಟಿಂಗಲ್ಲಿ ಏನಾಗತ್ತಂದ್ರೆ ಸರ್, ನಾವು ಇವು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತೀವಲ್ಲ, ಜನರಿಗೆ ಅನ್ಸುತ್ತೆ ಗ್ರೋತ್ ಬರಲ್ಲ, ಏನಾದರೂ ಹಾಕ್ಬಿಡೋಣವಾ, ಸರ್ಕಾರಿ ಗೊಬ್ಬರ ಹಾಕೋಣ, ಆ ರೀತಿ ಅನಿಸುತ್ತೆ.
ಹಾಂ.
ಬಟ್ ನೋಡಿ, ಈಗ ನಾನು 2 ವರ್ಷದಿಂದ ಸ್ವಲ್ಪ ವೇಸ್ಟ್ ಡಿಕಂಪೋಸರ್ ಇರಲಿ, ಮತ್ತು ಯಾವುದು ಎರೆಹುಳ ಗೊಬ್ಬರ ಏನು ಹಾಕಿಲ್ಲ. 2 ವರ್ಷದಿಂದ ಯಾವ ಗೊಬ್ಬರ ಹಾಕಿಲ್ಲ ನಾನು, ಜೀವಾಮೃತ ಬಿಟ್ಟು.
ಹ್ಞೂ ಹ್ಞೂ
ಈಗ ಹಾಕ್ತೀನಿ. ಈ ವರ್ಷ ನಾನೇ ಎರೆಹುಳ ಗೊಬ್ಬರ ರೆಡಿ ಮಾಡ್ಕೊಂಡಿದ್ದೀನಿ. ಈ ವರ್ಷದಿಂದ ನಾನು ಹಾಕ್ಬೇಕು ಅನ್ಕೊಂಡಿದ್ದೀನಿ. ಈ ರೀತಿ ಅಡಿಕೆ ಬಂದಿದೆ. ನೆಕ್ಸ್ಟ್ ನಂದು ಇನ್ನೊಂದು ಲೇಯರ್ ಅಂದರೆ ನಿಮಗೆ ಎವ್ರಿ ಈಗ 32 ಫೀಟಿಗೆ ಒಂದು ಜಾಯಿಕಾಯಿ ಹಾಕಿದ್ದೀನಿ.
ಹ್ಞೂ ಹ್ಞೂ.
ಹಾಂ, ತೋರಿಸ್ತೀನಿ ಬನ್ನಿ.
ಜಾಕಾಯಿ ಹಾಕಿದ್ದೀರ. ಹ್ಞೂ ಹ್ಞೂ ಹ್ಞೂ. ಅಣ್ಣ, ಈಗ ಇನ್ನೊಂದು ಕ್ವಶನು, ಈಗ ನೀರಾವರಿ ವ್ಯವಸ್ಥೆ ಯಾವ ಥರ ಮಾಡ್ಕೊಳ್ತೀರ ಅಣ್ಣ ಅದಕ್ಕೆ?
ನೀರಾವರಿ ವ್ಯವಸ್ಥೆ ಆ್ಯಕ್ಚುಲಿ ತೋಟದಲ್ಲಿ ಹೆಂಗೆ ಮಾಡ್ಕೋಬೇಕಂದ್ರೆ, ನಾವು ಯಾವತ್ತು ಬೋರ್ವೆಲ್ ನೀರನ್ನ ಡೈರೆಕ್ಟಾಗಿ ಕೊಡಬಾರ್ದು ಅಂತೇಳಿ ಹೇಳ್ತಾರೆ.
ಹಾಂ. ಹ್ಞೂ
ಬಟ್ ನಮ್ಮ ಹತ್ರ ಅದು ಒಂದು ಬಾವಿ ಗಿವಿ ಇತ್ತಂದರೆ ಅಲ್ಲಿ ಬಿಟ್ಟು ಹೊಲ್ದಾಗ ಹಾಕಿದರೆ ಡೈರೆಕ್ಟ್ ನೀರು ಬಿಡಬಾರ್ದು ಅಂತೇಳಿ ಆಲ್ಮೋಸ್ಟು ಎಕ್ಸ್ಪರ್ಟ್ಗಳೆಲ್ಲ ಹೇಳ್ತಾರೆ. ರೈತರ ಇವು ಕೃಷಿಕರು ಇರ್ತಾರಲ್ಲ, ಎಕ್ಸ್ಪರ್ಟ್ ಕೃಷಿಕರು, ಅವರೆಲ್ಲ ಏನು ಹೇಳ್ತಾರಂದ್ರೆ ಡೈರೆಕ್ಟ್ ಬೋರ್ವೆಲ್ಲಿಂದ ತೋಟಕ್ಕೆ ನೀರು ಬಿಡಬಾರ್ದು ಅಂತೇಳಿ ಅಂತಾರೆ.
ಹ್ಞೂ. ಹೌದು. ಕಾರಣ ಏನಣ್ಣ?
ಅಂದರೆ ನಾವು ಆ ಮಣ್ಣು ಆ ನೀರಲ್ಲಿ ಏನೂ ಇರಲ್ಲ ಖನಿಜಾಂಶ ಅನ್ನೋದು ಅವರು ಥಾಟ್.
ಓಕೆ. ಹ್ಞೂ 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 ಹ್ಞೂ
ಹಂಗಾಗಿ ಈಗ ನಮಗೆ ಆಪ್ಷನ್ ಇಲ್ಲ. ಈಗ ನೀವು ನಮ್ಮ ಕಡೆ ಹಿಂಗಿದೆ, ನೀವು ಬಿಜಾಪುರ ಸೈಡ್ ಹೋಗಿ ಪ್ರತಿಯೊಬ್ಬರು 4-5 ಲಕ್ಷ ರೂಪಾಯಿ ಖರ್ಚು ಮಾಡಿ ಬಾವಿ ಮಾಡಿಸ್ಕೊಂಡಿರ್ತಾರೆ.
ಹ್ಞೂ
ಯಾಕಂದ್ರೆ ಅವರಲ್ಲಿ ನೀರು ಕಡಿಮೆ ಇರುತ್ತೆ, ಅದೊಂದು ಕಾರಣ. ಬಸಿ ಆಗೋದ್ರಿಂದ ನೀರು ತಗೊಂಡು ಅವ್ರು ಯೂಸ್ ಮಾಡ್ತಾರೆ. ಬಟ್ ಆ ನೀರು ಕೃಷಿಗೆ ಉತ್ತಮ. ಡೈರೆಕ್ಟ್ ಬೋರ್ವೆಲ್ಲಿಂದ ನಾವು ನೀರು ಕೊಡೋದಕ್ಕಿಂತ ಎಲ್ಲಾದರೂ ಒಂದು ಹೊಂಡ ಮಾಡೋದು ಅಥವಾ ಯಾವ್ದಾದ್ರು ಒಂದು ಬಾವಿ ಮಾಡ್ಕೊಳ್ಳೋದು, ಅಲ್ಲಿ ಸ್ಟಾಕ್ ಮಾಡಿ ಮಾಡೋದ್ರಿಂದ ತೋಟಕ್ಕೆ ಭಾಳಷ್ಟು ಉತ್ತಮ ಅಂತ ಹೇಳ್ತಾರೆ.
ಹ್ಞೂ ಓ, ನಿಮ್ಮ ಪ್ರಕಾರ ಕೃಷಿ ಹೊಂಡ ಮಾಡ್ಕೊಂಡು ಅಥವಾ ಕೆರೆಗಳನ್ನು ಮಾಡ್ಕೊಂಡು ನಾವು ನೀರು ಹರಿಸೋದು ತುಂಬ ಉತ್ತಮ ಅಂತ ಹೇಳ್ತೀರಾ.
ಮಾಡ್ಕೊಂಡು ಭಾರಿ ಉತ್ತಮ. ಮತ್ತು ಅದಕ್ಕೆ ನಾನು ಏನು ಮಾಡಿದ್ದೀನಿ, ಡ್ರಿಪ್ ಇರಿಗೇಷನ್ನೇ ಮಾಡಿದ್ದೀನಿ.
ಡ್ರಿಪ್ ಇರಿಗೇಷನ್ ಮಾಡಿದ್ದೀರಾ ಇಡೀ ತೋಟಕ್ಕಣ?
ಡ್ರಿಪ್ ಇರಿಗೇಷನ್ ಮಾಡಿ ಇಡೀ ತೋಟಕ್ಕೆ ಡ್ರಿಪ್.
ಎಷ್ಟು ಎಷ್ಟು ಎಕರೆ ಇದೆ ಅಣ್ಣ ಟೋಟಲ್?
ಇದೊಂದು ಎಕರೆ, ಅಲ್ಲೊಂದು ಅರ್ಧ ಎಕರೆ, 1.5 ಎಕರೆಗೆ ಡ್ರಿಪ್ samagra krushi ಡ್ರಿಪ್ ಇರಿಗೇಷನ್ನೇ ಮಾಡಿದ್ದೀನಿ.
1.5 ಎಕರೆಯಲ್ಲಿ ಸಮಗ್ರ ಕೃಷಿ ಮಾಡ್ಕೊಂಡು ಡ್ರಿಪ್ ಇರಿಗೇಷನ್. ಹ್ಞೂ
ಮುಂದೊಂದು ದಿನ ಈಗ ಈ ಕೋಕೋ ಗಿಡ ಐತಲ್ಲ, ಸ್ವಲ್ಪ ಹೈಟ್ ಬಂತಂದರೆ, ಇವು ಗಿಡಗಳು ಹೈಟ್ ಬಂತಂದ್ರೆ ಏನು ಮಾಡ್ತೀನಿ, ಸ್ಪ್ರಿಂಕ್ಲರ್ ಮಾಡೋಣ ಅಂತೇಳಿ ಪ್ಲಾನ್ ಇದೆ.
ಹ್ಞೂ ಹ್ಞೂ ಸ್ಪ್ರಿಂಕ್ಲರ್ ವ್ಯವಸ್ಥೆ. ಓಕೆ.
ಯಾಕಂದರೆ ಈಗ ಸಣ್ಣ ಗಿಡ ಇರ್ತವೆ. ಈಗ ನೋಡಿ, ನಾನು ಪ್ರತಿಯೊಂದು ಈಗ ಇಲ್ಲಿ ನೋಡಿ ಡ್ರಿಪ್, ಎರಡೆರಡು ಡ್ರಿಪ್ ಲೈನ್ಗಳ ಡ್ರಿಪ್ಪರ್ಗಳು ಹಾಕಿದ್ದೀನಿ.
ಹ್ಞೂ ಹ್ಞೂ
ಪ್ರೆಸೆಂಟ್ ಈಗ ಇಲ್ಲಿವರೆಗೆ ಬೇರೆ ಬಂದಿರುತ್ತೆ.
ಹೌದೌದೌದು.
ನಾವು ಈ ಡ್ರಿಪ್ಪರಿಂದನೇ ಇನ್ನು ನೀರು ಉಣಿಸ್ಬೇಕಂದ್ರೆ ಮುಂದೊಂದು ದಿನ ಕಷ್ಟ ಆಗತ್ತೆ.
ಹ್ಞೂ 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 ಜಾಯ್ಕಾಯಿ ನೋಡೋಣ.
ಅದು ಒಂದು. ಜಾಯಿಕಾಯಿ ಬನ್ನಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಶೇಡಿಂದ ಒಳ್ಳೇದು ಆಗಿದೆ, ಅತಿಯಾದ ನೆರಳಿಂದ ಒಳ್ಳೇದು ಆಗಿದೆ, ಕೆಟ್ಟದ್ದು ಆಗಿದೆ ಸರ್.
ಕೆಟ್ಟದ್ದು ಆಗಿದೆ. ಹ್ಞೂ.
ಆಬ್ವಿಯಸ್ಲಿ ಲಾಭ ನಿರೀಕ್ಷೆ ಮಾಡ್ಬೋದು, ಬಟ್ ಸ್ಟಾರ್ಟಿಂಗಲ್ಲಿ ಯಾವುದೂ ಆಗಲ್ಲ. ಒನ್ ಇಯರ್ ಕಂಪ್ಲೀಟ್ ಆಗೋವರೆಗೆ ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತೀವಲ್ಲ, ಜಾಸ್ತಿ ಲಾಭ ಇಲ್ಲ ಅಂದ್ರೂ ಆ ತೋಟದ ಮಾಡೋವಂಥ ಖರ್ಚುಗಳನ್ನ ತೆಗಿಯತ್ತೆ.